ಓಹೋ, ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರೆ ಹುಯ್ ಅರೆ ಹುಯ್ ಅರೆ ಹುಯ್ ಅರೆ ಹುಯ್. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ.
ಎಮ್ಮೆ ನಿನಗೆ ಯಾರೂ ಸಾಟಿಯಿಲ್ಲ : ಕೃಷ್ಣಾ ಕೊಳ್ಳಾನಟ್ಟಿ. ಇಂಡಿಪೆಂಡೆಂಟ್ sangram news ಗೆ ಸ್ವಾಗತ. ಎಮ್ಮೆ ನಿನಗೆ ಯಾರೂ ಸಾಟಿ ಇಲ್ಲ ಎಂದು ಹೇಳಿದರೆ ತಪ್ಪಾಗಲಾರದು. ಎಮ್ಮೆಗಳನ್ನ ಸಾಕಿ ಬೆಳೆಸಿದ ಗೌಳಿ ಸಮಾಜದವರು ಪ್ರೀತಿಯಿಂದ ಎಮ್ಮೆಗಳನ್ನ ಸಾಕುವುದರ ಮೂಲಕ ಹೈನುಗಾರಿಕೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಗೌಳಿ ಸಮಾಜದವರಿಂದಲೇ ಧಾರವಾಡಕ್ಕೆ ಪೇಡಾನಗರ ಹೆಸರು ಬರುವಂತೆ ಮಾಡಿದ ಗೌಳಿ ಸಮಾಜದವರು ಎಂದು ಎಪಿಎಂಸಿ ಮಾಜಿ ಅಧ್ಯಕ್ಷರು ಮತ್ತು ಜನಪ್ರಿಯ ಕಾಂಗ್ರೆಸ್ ನಾಯಕರಾದ ಕೃಷ್ಣಾ ಕೊಳ್ಳಾನಟ್ಟಿರವರು ಹೇಳಿದರು. ಅವರು ಧಾರವಾಡ ತಾಲೂಕಿನ ಪೈಕಿ ದಡ್ಡಿಕಮಲಾಪುರ ಗ್ರಾಮದಲ್ಲಿ ನಿರಂತರ 9 ವರ್ಷಗಳಿಂದ ಎಮ್ಮೆ ಓಡಿಸುವ ಕಾರ್ಯಕ್ರಮವನ್ನ ನಡೆಸಲಾಗುತ್ತದೆ. ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ನಮಸ್ಕಾರಗಳು. ಈ ದಿವಸ ನಮ್ಮ ದಡ್ಡಿಕಮಲಾಪುರ ಗ್ರಾಮದಲ್ಲಿ 9ನೇ ವರ್ಷದಲ್ಲಿ ನಡೆಯುತ್ತಿರುವ ಧಾರವಾಡ ತಾಲೂಕಿನ ದಡ್ಡಿಕಮಲಾಪುರ ಗ್ರಾಮದಲ್ಲಿ ಮೋಟಾರ್ ಸೈಕಲ್ ಒಂದಿಗೆ ಎಮ್ಮೆಯನ್ನು ಓಡಿಸಿಕೊಂಡು ಹೋಗ್ತಕ್ಕಂಥ ಸ್ಪರ್ಧೆ. ನಮ್ಮ ಗೌಳಿ ಜನಾಂಗದ ಆರಾಧ್ಯ ದೇವಿಯ ಶ್ರೀ ಕೃಷ್ಣ ಪರಮಾತ್ಮನನ್ನ ಈ ಸಂದರ್ಭದಲ್ಲಿ ನೆಲೆಸಿ ಮೋಟಾರ್ ಸೈಕಲ್ ಜೊತೆಗೆ ಎಮ್ಮೆ ಓಡಿಸುವ ಏನು ಸ್ಪರ್ಧೆಯನ್ನ ಏರ್ಪಾಡು ಮಾಡಿಕೊಂಡಿದ್ದಾರೆ. ನಮ್ಮ ಶ್ರೀಕೃಷ್ಣ ಯುವಮಿತ್ರರ ಬಳಗಕ್ಕೆ ಮೊದಲನೇದಾಗಿ ನಮಸ್ಕಾರಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ತಾವು ಸಂಘಟಿತರಾಗಿ ಈ ಎಮ್ಮೆ ಓಡಿಸುವ ಸ್ಪರ್ಧೆಯನ್ನು ಏರ್ಪಡಿಸಿದಿರಿ. ಇದೇನು ಸಾಮಾನ್ಯ ಮಾತಲ್ಲ. ತಾವೆಲ್ಲರೂ ಒಗ್ಗಟ್ಟಿನಿಂದಾಗಿದ್ದು ಒಂದು ಮರೆಯದನೆ ಪ್ರತಿ ವರ್ಷನೂ ಮರೆಯದನೆ ಈ ಎಮ್ಮೆ ಸ್ಪರ್ಧೆಯನ್ನು ಮಾಡ್ಕೊಂಡು ಬಂದಿದ್ದೀರಿ. ಸುತ್ತಮುತ್ತಲಿನ ಯುವ ಮಿತ್ರರಿಗೂ ಹಿರಿಯರಿಗೂ ತಾವು ಚಿರಋಣಿಯಾಗಿ ಅವರನ್ನ ಪ್ರೀತಿ ವಿಶ್ವಾಸದಿಂದ ಕರೆದು ಒಂದು ವೇದಿಕೆಯನ್ನ ಏರ್ಪಾಡು ಮಾಡಿ ಅವರನ್ನ ಸನ್ಮಾನಿಸಿ ತಮ್ಮ ಪ್ರೀತಿ ವಿಶ್ವಾಸವನ್ನ ಅವರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತುಂಬಾ ಗೌರವದ ವಿಷಯ ಅಂತ ಅನ್ಕೊಂಡಿದ್ದೀನಿ. ಎಮ್ಮೆ ಹೈನುಗಾರಿಕೆಯನ್ನ ನಂಬ್ಕೊಂಡಂತ ಜನಾಂಗ ತಾವು, ಎಮ್ಮೆಯನ್ನ ತಾವು ನಂಬ್ಕೊಂಡಿದ್ರಿ, ಎಮ್ಮೆ ನಿಮ್ಮನ್ನ ನಂಬ್ಕೊಂಡಿದೆ. ತಮ್ಮ ದಿನನಿತ್ಯ ಓಡ್ತಕ್ಕಂಥ ಬೈಕ್ ಸೌಂಡನ್ನ ಕೇಳಿ ನಿಮ್ಮ ಜೊತೆಗೆ ನೀವೆಷ್ಟು ಸ್ಪೀಡ್ನಿಂದ ಓಡ್ತೀರಿ ಅಷ್ಟೇ ಸ್ಪೀಡ್ನಿಂದ ಎಮ್ಮೆ ಓಡ್ತಾ ಇದೆ. ಎಮ್ಮೆ ಇವತ್ತು ನಿಮ್ಗೆ ವಿಶ್ವಾಸದ ಒಂದು ಪ್ರಾಣಿ ಹಾಗಿದ್ರೆ ಎಮ್ಮೆನೂ ಕೂಡ ಮನುಷ್ಯ ಪ್ರಾಣಿಯನ್ನ ನಿಮ್ಮನ್ನೂ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಂಬ್ಕೊಂಡಿದೆ. ಆದ್ರೆ ಎಮ್ಮೆ ವಿಶೇಷತೆ ಏನಂದ್ರೆ, ತಾವು ಸಾಕಿದವನಿಗೆ ಹಾಲನ್ನು ಕೊಡ್ತೈತಿ, ಆಮೇಲೆ ಹೊಲಕ್ಕೆ ಹಾಕೋದಕ್ಕೆ ಗೊಬ್ಬರನ್ನ ಕೊಡ್ತೈತಿ, ಮತ್ತೆ ನಿಮ್ಮನ್ನ ಅತ್ಯಂತ ನಂಬಿಕೆಯಿಂದ ನಿಮ್ಮನ್ನ ಕಾಕೊಂಡು ನಿಮ್ಮ ಜೊತೆಗೆ ಅದು ಇರ್ತದೆ. ನಾನೊಂದು ಸಲ ನುಗ್ಗಿಕೆರೆ ಕಡೆ ಆ ಕಡೆ ಹೋಗ್ತಿದ್ದೆ, ನಮ್ಮ ಅಣ್ಣು ಗೋಡೆ ಅಂತಿದ್ದ, ಎಮ್ಮೆ ಮೆಸಕೊಂತಿದ್ದ, ನನ್ಗೆ ಭಾಳ ಪರಿಚಯ ಅವನು. ನಾನು ಏಕಾಏಕಿ ನೋಡ್ಲಿಲ್ಲ, ಅವನಿಗೆ ಮಾತಾಡ್ಸ್ಬಿಡೋಣ ಅಂತೇಳಿ ಇಳ್ದೆ ಅವನ ಕಡೆ ಹೋಗ್ಬಿಟ್ಟೆ. ಸ್ವಲ್ಪ ದಡಾಡ್ಸಿ ಹೋಗ್ಬಿಟ್ಟೆ. ಆ ಎಮ್ಮಿ ಏನ್ ಮಾಡ್ತು, ಮುಂದೆ ಒಂದು ಎಮ್ಮಿ ಇತ್ತಲ್ಲ, ಅದು ಅವನಿಗೆ ಏನೋ ನಾನು ಮಾಡಕ್ ಬಂದೇನೆ ಅಂತ ತಿಳ್ಕೊಂಡ್ಬಿಟ್ಟು ಆ ತನ್ನ ಎಮ್ಮೆ ಎಲ್ಲ ಕರ್ಕೊಂಡು ತಾ ಅಷ್ಟೇ ಅಲ್ಲ ಅದು ಎಲ್ಲ ಕರ್ಕೊಂಡ್ ಬಂದು ನನಗೆ ಮುಗಿ ಬಿದ್ಬಿಡ್ತು. ಏನ್ರಿ, ಅವನು ಹಣ್ಣು ಗೋಡಿ ಎಲ್ಲೋ ಅಲ್ಲಿ ಗಿಡದ ಕಡೆಗೆ ಹೋಗಿ ಕೂತಿದ್ದ. ಆಮೇಲೆ ನೋಡಿದ, ಏ ಕೃಷ್ಣಣ್ಣ ಇವ ಅಂತೇಳಿ ಅವನು ಓಡಿ ಬಂದು ಅವನು ಅಡ್ಡಗಟ್ಟಿ, ಅವ್ನು ಬಂದು ಅಡ್ಡಗಟ್ಟು ಮಟ ಅವ್ ಬಿಡಾಕ್ತಾ ಇರ್ಲಿಲ್ಲ, ಬಹುಶಃ ಹಾದ್ಬಿಡ್ತಿದ್ದು ಕಾಣಿಸ್ತದೆ. ಅಂದ್ರೆ ಎಮ್ಮೆಯನ್ನು ನೀವು ಎಷ್ಟೊಂದು ಪ್ರೀತಿಯಿಂದ ಗೌರವದಿಂದ ಅದು ಕೂಡ ನಿಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಪ್ರಾಣಿ ಕೂಡ ಹೌದು ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಿಡ್ತೀನಿ. ಮತ್ತೆ ಈ ಧಾರವಾಡ ತಾಲೂಕಿನಲ್ಲಿ ಬಹುಶಃ ನಮ್ಮ ಮಾಳಮಡ್ಡಿ ಗೌಳಿ ಜನಾಂಗದವರು ಎಮ್ಮೆ ಓಡಿಸೋ ಸ್ಪರ್ಧೆಯನ್ನು ಏರ್ಪಾಡು ಮಾಡ್ತಾರ. ಅದನ್ನ ಬಿಟ್ಟರೆ ನಮ್ಮ ದಡ್ಡಿ ಕಮಲಾಪುರ ಮಾಳಮಡ್ಡಿಯವರು ಒಮ್ಮೊಮ್ಮೆ ಕರಿಬಹುದು ಬಿಡ್ಬೋದು. ನಮ್ಮ ದಡ್ಡಿ ಕಮಲಾಪುರ ಯುವ ಮಿತ್ರರು ಈ ಎಮ್ಮೆ ಓಡಿಸುವ ಫಸ್ಟ್ ಬೈಕ್ ಅಂತೂ 100% ನಮ್ಮನ್ನ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರನ್ನ ಕರೆದು ಒಂದು ಮನರಂಜನೆಯನ್ನು ಕೊಡೋದ್ರ ಜೊತೆಗೆ ಎಮ್ಮೆ, ನಮ್ಮ ಎಮ್ಮೆ ಎಷ್ಟು ನಂಬಿಕೆ ಪ್ರಾಣಿ ಅನ್ನೋದನ್ನ ತೋರಿಸಿ ಕೊಡುವುದಕ್ಕೆ ತಾವು ಕಾರಣೀಭೂತರಾಗಿರ್ತೀರಿ. ಹಾಗೆಯೇ ನಾನು ಕೂಡ ಈ ಜನಾಂಗದ ಜೊತೆಗೆ ಯುವ ಮಿತ್ರರ ಜೊತೆಗೆ ತಾವು ಎಲ್ಲರೂ ಬಹಳ ಪ್ರೀತಿ ವಿಶ್ವಾಸವನ್ನು ನನ್ನ ಜೊತೆಗೆ ಇಟ್ಕೊಂಡಿದ್ದೀರಿ. ನಾನು ಏನು ಕೊಡುಗೆಗಳನ್ನು ಕೊಡುವುದಕ್ಕಾಗಲಿ ಬಿಡುವುದಕ್ಕಾಗಲಿ ನಿಮ್ಮೆಲ್ಲರ ಆಶೀರ್ವಾದ ಬಹಳ ಮುಖ್ಯ. ನಾನು ದಾನಸೂರನು ಕರ್ಣನೋ ಅಥವಾ ಏನೋ ಇರುವುದಕ್ಕೆ ಕಾರಣ ನೀವೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಈ ವೇದಿಕೆ ಮೇಲೆ ತೆಗೆದಿರತಕ್ಕಂಥ ಎಲ್ಲರ ಆಶೀರ್ವಾದ ಫಲ ಅದು. ಬಹುಶಃ ಹೇಳ್ಬೇಕಂದ್ರೆ ನನ್ನಷ್ಟು ಕಟ್ಟ ಬಡತನವನ್ನ ಸೋಷಿಸಿದ ವ್ಯಕ್ತಿ ಬೇರೆ ಎಲ್ಲಿ ಇಲ್ಲ ಅನ್ಕೊಂಡಿದ್ದೀನಿ. ಅಂತ ವ್ಯಕ್ತಿಯನ್ನ ಕೊಡುಗೆ ದಾನಿಯನ್ನ ಆಗಿ ಹೊಗಳುತ್ತಿರೋದಕ್ಕೆ, ಕೊಡುಗೆ ದಾನಿ ಕೊಡುಗೆ ಕೊಡತಕ್ಕಂಥ ಮನುಷ್ಯನನ್ನ ಮಾಡುವುದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಮಗನಾಗಿ, ನಿಮ್ಮೆಲ್ಲರ ಸೋದರನಾಗಿ, ನಿಮ್ಮೆಲ್ಲರ ಕೂಸಾಗಿ ನನ್ನನ್ನು ಬೆಳೆಸುವುದಕ್ಕೆ ಸದಾಕಾಲ ಆಶೀರ್ವಾದ ಮಾಡ್ತೀರಲ್ಲ, ಈ ನಿಮ್ಮ ಆಶೀರ್ವಾದ ಕೊಡುಗೆ, ಅದು ಡಿಪಾಸಿಟ್. ನೀವು ಏನು ಡಿಪಾಸಿಟ್ ಇಡ್ತೀರಿ, ಇಟ್ಟಿದ್ದೀರಿ, ಆ ಡಿಪಾಸಿಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬಡ್ಡಿ ಹಣವನ್ನು ತೆಗೆದು ತೆಗೆದು ಕೊಡ್ತಾ ಇದ್ದೇನೆ ಹೊರತಾಗಿ ಬೇರೇನು ಅಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ವಿಶಾಲ್ ಗೌಳಿ ಮಾತನಾಡಿ, ನಮ್ಮ ಊರಿನ ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯರು, ಯುವಕರು ಸಹಾಯ ಸಹಕಾರ ನೀಡಿದ್ದಕ್ಕಾಗಿ ಅಭಿನಂದನೆಗಳನ್ನ ತಿಳಿಸಿದರು.
ಮೇಲೆ ಆಸೀನರಾದಂತ ಎಲ್ಲರಿಗೂ ನಾನು ನಮ್ಮ ಶ್ರೀಕೃಷ್ಣ ಗೌಳಿ ಸಮಾಜ ಗೆಳೆಯರ ಬಳಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಈ ಒಂದು ಕಾರ್ಯಕ್ರಮ ಈಗ ಎಲ್ಲಾ ಕಡೆ ನೋಡಿರಿ ನೀವು, ಎಲ್ಲಾ ಕಡೆ ಎತ್ತಿನ ಕಾರ್ಯಕ್ರಮ ಇರ್ತಾರ, ಟಗರಿನ ಕಾರ್ಯಕ್ರಮ ಇರ್ತಾರ. ಒಂದ್ ಕಡೆಯಿಂದ ನೋಡ್ಬೇಕಂತಂದ್ರ ಲೋಹಿತಾನವ್ರೆ ಕ್ಷಮಿಸ್ಬೇಕು, ಮತ್ತೆ ನಾನು ರಾಜ್ಯಾಧ್ಯಕ್ಷರಾದಂತಹ ಭೀಮ್ ವಾರಿಯರ್ಸ್ ಅಧ್ಯಕ್ಷರು ಧನ್ಯವಾದಗಳು ಹೇಳ್ತೇನೆ. ಆದ್ರ ಎಲ್ಲಾ ಕಡೆ ನೀವು ನೋಡ್ರಿ, ಪ್ರಾಣಿಗಳಿಗೆ ನಾವು ಸ್ವಲ್ಪ ಹಿಂಸೆ ಕೊಡುವಂತ ಕಾರ್ಯಕ್ರಮವನ್ನು ಮಾಡ್ತಾರ ಅನಿಸ್ತೈತಿ ನನಗೆ. ಯಾಕಂದ್ರೆ ಎತ್ತಿನ ಸ್ಪರ್ಧೆ ಇರ್ತೀವಿ, ಎತ್ತುಗಳಿಗೆ ಸಿಕ್ಕಾಪಟ್ಟೆ ಹೊಡೆದು ಓಡಿಸ್ತಿರ್ತೀವಿ, ಟಗರಿಂದ ಇರ್ತೀವಿ, ಟಗರಿಗೂ ಎಲ್ಲ ಪೂರಾ ನಾಶ ಮಾಡುವಂತ ಒಂದು ಇದು ಇರ್ತದೆ. ಆದ್ರೆ ನಾವೊಂದು ಈ ಕಾರ್ಯಕ್ರಮ ಮಾಡುವುದೇನಪ್ಪ ಅಂದ್ರೆ, ನಾವು ಎಮ್ಮಿಗೆ ಹಗ್ಗ ಕಟ್ಟಂಗಿಲ್ಲ, ಏನಿಲ್ಲ. ಬೈಕ್ ತಗೊಂಡ್ ನಾವು ಮುಂದೆ ಹೋಗ್ತಿರ್ತೀವಿ, ಎಮ್ಮೆ ತಾನ ನಮ್ ಹಿಂದೆ ಬರ್ತೈತ್ರಿ. ಅಂದ್ರೆ ನಮ್ಮ ಮೂಲತಃ ನಾವು ಗೌಳಿ ಸಮಾಜದವರು, ನಮ್ಮ ಉದ್ಯೋಗ ಮೂಲತಃ ಆ ದನಕರುಗಳನ್ನು ಸಾಕಿ ಅದರಿಂದ ಬರುವಂತ ಹಾಲನ್ನು ನಾವು ಮಾರಾಟ ಮಾಡಿ ಅದರಿಂದ ನಮ್ಮ ಜೀವನವನ್ನು ಸಾಗಿಸ್ತೇವೆ. ಅದಕ್ಕ ನಾವು ಈ ದನಕರುಗಳ ಜೊತೆ ಯಾವ ರೀತಿ ಸಂಬಂಧವನ್ನು ಇಟ್ಕೊಂಡೇವಿ, ಯಾವ ರೀತಿ ನಾವು ಅವನ್ನ ಪ್ರೀತಿಯಿಂದ ಮಕ್ಕಳ ತರ ನಾವು ಸಾಕ್ತೇವೆ, ಅದನ್ನ ತೋರ್ಸಾಕ ನಮ್ಗೆ ಈ ಸ್ಪರ್ಧೆ ಮುಖಾಂತರ ಈ ಜನರಿಗೆಲ್ಲ ತೋರ್ಸಾಕ ಒಂದು ಅವಕಾಶ ಅಂತ ನಾ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರ ಅವು ಒಂದು ಎಮ್ಮಿಗೆ ಏನಾರ ಜ್ವರ ಬಂತು, ಏನು ಬಂತು, ಒಂದು ಜಡ್ಡೆ ಏನಾರ ಬಂತಂದ್ರು ನಾವು ಮಕ್ಕಳಿಗೆ ಯಾವ ರೀತಿ ಮಕ್ಕಳಿಗೆ ದವಾಖಾನೆಗೆ ಓಡಿ ಕರ್ಕೊಂಡು ಹೋಗ್ತೀವಿ, ಆ ರೀತಿ ನಾವು ಮನ್ಯಾಗ ಡಾಕ್ಟರ್ ಕರೆಸಿ ಅದ್ರದ್ದು ಎಲ್ಲ ಪಾಲನೆ ಪೋಷಣೆ ಮಾಡ್ತೇವೆ. ಆ ಎಮ್ಮೆಗಳಿಗೆ ಏನಾರ ಆದ್ರ ನಮ್ಗೆ ಎಷ್ಟು ಮನುಷ್ಯರಿಗೆ ಎಷ್ಟು ಏನಾರ ನೋವಾದಾಗ ಎಷ್ಟು ಬೇಜಾರಾಗ್ತೈತಿ, ಅಷ್ಟು ನಮ್ಗೆ ಬೇಜಾರಾಗ್ತೈತಿ. ತಾವೆಲ್ಲರೂ ನಮಗ ಈ ಒಂದು ಕಾರ್ಯಕ್ರಮ ನಡೆಸಿಕೊಳ್ಳಿಕ್ಕೆ ಎಲ್ಲರೂ ನಮಗ ಧನ ಸಹಾಯದಿಂದ ಆಗ್ಲಿ ಮನಸ್ಸಿನಿಂದ ಆಗ್ಲಿ ಎಲ್ಲರೂ ನಮ್ಗೆ ಸಾಥ್ ಕೊಟ್ರಿ. ಎಲ್ಲರಿಗೂ ನಾನು ಈ ನಮ್ಮ ಕಮಿಟಿಗೆ ಧನ ಸಹಾಯ ಮಾಡಿ ಕಾರ್ಯಕ್ರಮಕ್ಕೆ ರೂವಾರಿ ಆದಂತವ್ರಿಗೆ ಎಲ್ಲರಿಗೂ ನಾನು ಮನಸ್ಸಿನಿಂದ ಇಡೀ ಗ್ರಾಮದ ವತಿಯಿಂದ ಹಾಗೂ ನಮ್ಮ ಕಮಿಟಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೇನೆ. ಅದೇ ರೀತಿ ಭಯ್ಯ ಅವರು ಏನೇ ಒಂದು ಕಾರ್ಯಕ್ರಮ ಇರಲಿ, ಬೇಕಾದಂತ ಅವ್ರು ಬಿಸಿ ಇದ್ರು ನಮ್ಮ ಮಾತಿಗೆ ಓಟು ಯಾವುದೇ ಕಾರ್ಯಕ್ರಮಕ್ಕೆ ತಪ್ಪಿಸದಂತ ಬಂದು ಹಾಜರಾಗ್ತಾರ. ಅವ್ರಿಗೂ ಕೂಡ ನಾನು ಎಲ್ಲರ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಸಮಯದ ಅಭಾವದಿಂದ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತೇನೆ.
ಏರ್ಟೆಕ್ ಕೈಗಾರಿಕೆ ಕಂಪನಿ ಮ್ಯಾನೇಜರ್ ಆದ ವಿಕ್ರಮ್ ಸರೋಜಿರವರು ಮಾತನಾಡಿದರು.
तो ये मेरे ख्याल से बहुत अच्छा प्रोग्राम है एक गांव को जोड़ने के लिए। और गांव का जो डड्डी कमलापुर गांव का जो मेन है वो गौलीस का वो है। तो मैं विशाल को बहुत बार बोला भी हूँ कि इस गांव को सिर्फ नॉर्मल गांव नहीं रहने दो, इसको एक बड़ा गांव बनाओ और एक इसको टूरिस्ट प्लेस बना सकते हो, क्योंकि ऐसे गांव बहुत कम है। और ऐसे स्पोर्ट्स एक्टिविटीज़ होते रहना बहुत ज़रूरी है, क्योंकि जो यंग जनरेशन है और जो बच्चे हैं उनके लिए बहुत इम्पोर्टेंट है। कुछ ना कुछ स्पोर्ट्स एक्टिविटी बहुत ज़रूरत है आपस में कनेक्ट करने के लिए और कम्युनिटी को कनेक्ट करने के लिए। और कुछ ना कुछ एक एक्टिविटी बना रहता है जिससे हम आपस में कनेक्टेड रहते हैं और कुछ सीखने को मिलता है और एक दूसरे को जानने को भी मिलता है। तो ये एक स्पोर्ट्स एक्टिविटी है, मेरे ख्याल से और भी ऐड कर सकते हैं और गांव को एक अच्छा बनाने के लिए, क्लीन और वो बनाने के लिए हम और भी कुछ काम कर सकते हैं, क्योंकि ये यूनिक गांव है एक जो गौलीस का है। तो और ये ऑर्गेनाइज़ करने के लिए सब ऑर्गेनाइजिंग कमेटी को कॉन्ग्रेचुलेशंस और होप ये बहुत अच्छी तरह सक्सेसफुल रहेगा।
ಈ ಸಂದರ್ಭದಲ್ಲಿ ಮಂಡಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಿಂಗವ್ವ ಹೊಟಗಿ, ಮಾಜಿ ಅಧ್ಯಕ್ಷರಾದ ಹಸನ್ ಜಾನಿ ಕೋರ್ಮಡ್ಡಿ, ಮನೋಜ್ ಕಾನೇವಾಲೆ, ವಿಶಾಲ್ ಕಾನು ಕಾನೇವಾಲೆ, ಮುಗದ್ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಮಂಜುನಾಥ್ ಶರೇವಾಡ್, ಮಾಳ್ಮಡ್ಡಿ, ಕೆಳಗೇರಿ, ಹಿರೇಮಲ್ಲಿಗವಾಡ್, ಚಿಕ್ಕಮಲ್ಲಿಗವಾಡ್, ಕ್ಯಾರಕೊಪ್ಪ, ರಾಮಾಪುರ, ವೀರಾಪುರ, ವರವನಾಗಲಾವಿ ಗ್ರಾಮಗಳ ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ಪುಂಡಲಿಕ್ ಮಾದರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಮೋಟಾರ್ ಜೊತೆಗೆ ಎಮ್ಮೆ ಓಡಿಸುವ ಭಾರಿ ಸ್ಪರ್ಧೆಯಲ್ಲಿ ಹಲವಾರು ಎಮ್ಮೆ ಮತ್ತು ಕರುಗಳು ಭಾಗವಹಿಸಿದ್ದವು. ನೂರಾರು ಯುವಕರು ನೋಡಲು ಆಗಮಿಸಿದ್ದರು.
ಗುಣದಲ್ಲಿ ನೀವುಪಕಾರಿ, ಮಾನವಗೆ ನೀ ಸಹಕಾರಿ. ಗುಣದಲ್ಲಿ ನೀವುಪಕಾರಿ, ಮಾನವಗೆ ನೀ ಸಹಕಾರಿ.
<laughs>